ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಮತ್ತೊಂದು ಸತಿ ಮಗದೊಂದು ಸತಿ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು Rajiv Gandhi Housing Corporation Limited multi storage residential flats ಏನು ನಾನು ನಿಮಗೆ ದಾಸನ್ಪುರದಲ್ಲಿ ಅಗ್ರಹಾರ ವಿಲೇಜ್ಗೆ ನಾನು ಕರ್ಕೊಂಡೋಗಿದ್ದೆ. ಅದು ಬರೀ ಎಂಟ್ರೆನ್ಸ್ ಗಂಟ. ಇನ್ನು ಇದ್ರ ಮುಂದೆ ನಾನು ಅದ್ರ ಒಳಗಡೆ ಇರುವಂಥ ಎಲ್ಲ ಒಂದು ವಿಚಾರಗಳನ್ನ ಮತ್ತು ಒಳಗಡೆ ಇರುವಂಥ ಎಲ್ಲ ಸೌಕರ್ಯಗಳನ್ನ ಮತ್ತು ಅಲ್ಲಿರುವಂಥ ನಮ್ಮ ಯಾರು ಅಣ್ಣ ತಮ್ಮದಿರಿದ್ದಾರೆ, ಅಕ್ಕ ತಂಗಿದಿರ ಜೊತೆ ಮಾತಾಡಿಕೊಂಡು ಅವ್ರ ಜೊತೆ ಒಡನಾಟದಲ್ಲಿ ಅವ್ರದ್ದು ಏನು ಕಷ್ಟ ಸುಖಗಳಿದೆ, ಅಲ್ಲಿ ಸಿಗುವಂಥ ಸೌಲಭ್ಯಗಳೇನು, ಪ್ರತಿಯೊಂದ್ರ ಬಗ್ಗೆ ಹೇಳ್ತೀನಿ. ಅದರ ಮುಂಚೆ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು ಒಂದೇ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಡಿಜಿಟಲ್ ಭಾರತ್ ಸೇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಶೇರ್ ಮಾಡ್ಕೊಳ್ಳಿ, ಮತ್ತು ದಯವಿಟ್ಟು ಲೈಕ್ ಬಟನ್ನ ಒತ್ತೋದು ಮರಿಬೇಡಿ. ಇಷ್ಟು ಹೇಳ್ತಾ ನಾವು ಈ ಸಂಚಿಕೆನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇದು ನೋಡಪ್ಪ ಮನೆ ಯಾವುದು ಅಗ್ರಹಾರ ಪಾಳ್ಯ, ಬ್ಯೂಟಿಫುಲ್ ಆಗಿದೆ. ಇದು ಒಂದು ಡೆಮೋ ಮನೆ, ಇದು ಸಖತ್ತಾಗಿದೆ. ಇದು ನೋಡಿ ಒಳಗಡೆ ಎಷ್ಟು ಚೆನ್ನಾಗಿದೆ ಹಾಲು, ಎಷ್ಟು ದೊಡ್ಡದಾಗಿದೆ ಇದೆಲ್ಲ. ಇದು ಪ್ಲಸ್ ನೋಡಿ ಎಲ್ಲರೂ ಹಿರೀಕರು ಆಚೆ ಕಡೆ ಆರಾಮಾಗಿ ಕೂತ್ಕೊಂಡವ್ರೆ, ಅಲ್ಲೇ ಆರಾಮಾಗಿ ಗಾಳಿ ಗೀಳಿ ಎಲ್ಲ. ಅಲ್ಲಿ ನಮ್ಮ ಗಾಡಿ ಅಲ್ಲೇ ನಿಂತೈತೆ, ಅಲ್ಲೇ ನಮ್ಮ ಗಾಡಿ ನಿಂತೈತೆ ನೋಡಿ. ಇದು ಹಾಲು ನೋಡಿ. ಕಿಚನು ದೊಡ್ಡದಾಗೈತಪ್ಪ, ಕಿಚನು ದೊಡ್ಡದಾಗೈತೆ. ಇಲ್ಲಿ ಬೇರೆ ಕಿಟಕಿ ಕೊಟ್ಟಿದ್ದಾರೆ ನೋಡಿ ಬೆಳಕಿಗೆ. ಇಲ್ಲಿ ನೋಡಿ ಕಿಚನು ಎಷ್ಟು ದೊಡ್ಡದಾಗೈತೆ ಅಂದರೆ, ಅಯ್ಯಪ್ಪ ಏನು ದೊಡ್ಡದಾಗೈತೆ ರೀ. ಇಲ್ಲಿ ನೋಡಿ ವಾಸ್ಕಲ್ಲು ಇದಕ್ಕೊಂದು ಸೇಮ್ ಅದೇ ಥರನೇ ನಮ್ಮ ಪಿಳ್ಳಳ್ಳಿನಲ್ಲಿ ನೋಡಿದ್ವಲ್ಲ ಅದೇ ಐಡಿಯಾ ಪಿ. ಈ ಕಡೆ ಸೈಡು ಅಡುಗೆ ಮಾಡೋದಕ್ಕೆ ಇದು ಕೊಟ್ಟಿದ್ದಾರೆ, ಏನಂತಾರೆ ಅದಕ್ಕೆ, ಅಡುಗೆ ಮಾಡೋದಕ್ಕೆ ವಾಸ್ಕಲ್ಲು. ಪ್ಲಸ್ ತಿರ್ಗಾ ಈ ಕಡೆ ವಾಶ್ ಬೇಸಿನು, ಈ ಕಡೆ ಯುಟಿಲಿಟಿ ಸೇಮ್ ನೋಡಿ. ಆಮೇಲೆ ಇಲ್ಲೂ ಅಷ್ಟೇ ಸಜ್ಜ ನೋಡಿ, ಈ ಸಜ್ಜ ಇನ್ನೂ ದೊಡ್ಡದಾಗೆ ಕೊಟ್ಟಿದ್ದಾರಪ್ಪ. ಈ ಕಾರ್ನರ್ ಇಂದ ಹಿಡಿದು ಈ ಕಾರ್ನರ್ ಗಂಟ ಸಜ್ಜಾನೇ ಕೊಟ್ಟಿದ್ದಾರೆ, ಸಖತ್ತಾಗಿ ಕೊಟ್ಟಿದ್ದಾರೆ ಸಜ್ಜ. ಇಲ್ಲೂ ವಾಟರ್ ಫಿಲ್ಟರ್ಗೆ ಮಾಮೂಲಿ ಒಂದು ಪ್ಲಗ್ ಕೊಟ್ಟಿದ್ದಾರೆ, ಇಲ್ಲಿ ವಾಷಿಂಗ್ ಮಿಷಿನ್ ಪ್ಲಗ್ ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ನೋಡಿ, ಇಲ್ಲಿ ವೆಂಟಿಲೇಷನ್ನು ಪ್ಲಸ್ ಬೆಳಕು, ಇಲ್ಲೂ ಒಂದು ಜಾಗ ಇದೆ ಆಯಿತಾ. ಪ್ಲಸ್ ನೋಡಿ ಇಲ್ಲಿಂದ ಇಲ್ಲಿ ಗಂಟ ಎಷ್ಟು ಜಾಗ ಐತೆ ರೀ ಇದು ಕಿಚನ್ಗೆ. ಕಿಚನ್ ಒಳ್ಳೆ ಸಖತ್. ಬಾತ್ರೂಮು ದೊಡ್ಡದೈತೆ ಪಿ, ಬಾತ್ರೂಮು ದೊಡ್ಡದಿದೆ ರೀ ಇಲ್ಲಿ ನೋಡಿ, ಬಾತ್ರೂಮು ದೊಡ್ಡದಿದೆ.
ಇನ್ನು ವೆಂಟಿಲೇಷನ್ ಈಗ ಸಾಯಂಕಾಲ ಆಯ್ತಲ್ಲ, ಅದಕ್ಕೆ ನಾನು ಬ್ಯಾಕ್ ಲಾಕ ಸ್ವಲ್ಪ ಕತ್ಲೆ ಆಗ್ಬೋದು. ಬಟ್ ನೋಡಿ, ಇಲ್ಲಿ ವಾಶ್ ಬೇಸಿನ್ ನಾನು ಜುಚ್ಚಿ ಸಹ ಇಲ್ಲಿಂದ ಅಲ್ಲಿ ಗಂಟ ಹೆಚ್ಚು ಕಡಿಮೆ ಒಂದು 4 ಅಡಿ ಮೇಲೆ ನಮ್ಗೆ ಜಾಗ ಸಿಗುತ್ತೆ, ಇನ್ನೂ ಜಾಸ್ತಿನೇ ಸಿಗುತ್ತೆ. ಆಯ್ತಾ? ಇಲ್ಲಿ on and off switch plus ಇದು ನೋಡಿ. ಓಹೋ, ಟಾಯ್ಲೆಟ್ ರೂಮಲ್ಲೂ ಇಷ್ಟೊಂದು ಜಾಗ ಐತಲ್ರಿ ಇಲ್ಲಿ, ಚೆನ್ನಾಗೈತಲ್ಲಪ್ಪ. ಮಿಲ್ಲಡಿ ಥರನೇ 4 ಫ್ಲೋರ್ಸು. ಇಲ್ಲೂ ಜಾಗ ಚೆನ್ನಾಗಿದೆ, ಕ್ಲೀನಾಗಿದೆ. ಟಾಯ್ಲೆಟ್ ರೂಮು ಮತ್ತೆ ಯೂಸ್ ಮಾಡ್ತಾ ಇರ್ಬೇಕನ್ನ ನೀರು ಹಾಕಿಲ್ಲ, ಇರಲಿ. ಹಾಂ ನೋಡಪ್ಪ, ಬೆಡ್ರೂಮ್ ಪಾಪ ವಿರಾಳವಾಗೈತೆ ಜಾಗ, ಬೆಡ್ರೂಮು ದೊಡ್ಡದಾಗೈತೆ. ಇಲ್ಲೂ ಬೆಡ್ರೂಮ್ ಸಜ್ಜ ಕೊಟ್ಟಿದ್ದಾರೆ, ಬೆಡ್ರೂಮು ಒಳ್ಳೆ ಸಜ್ಜ ಕೊಟ್ಟಿದ್ದಾರೆ. ಇಲ್ಲೂ ವೆಂಟಿಲೇಷನ್ ಜಾಗ ಇದೆ ನೋಡಿ, ವೆಂಟಿಲೇಷನ್ ಜಾಗ ಇದೆ. ಓಪನ್ ಮಾಡಿಕೊಂಡ್ರೆ ಒಳ್ಳೆ ಗಾಳಿ, ಸೊಳ್ಳೆ ಬೇಕಾದ್ರೆ ಇದು ಹಾಕೋಬೋದು, ಸೊಳ್ಳೆ ಏನು ಬೇಕಾಗಿಲ್ಲ ಹಾಕೋಕ್ಕೆ, ಕ್ಲೀನಾಗಿ ಯೂಸ್ ಮಾಡ್ಬೋದು. ಮೇಲ್ಗಡೆ ಎಲ್ಲ ಲೈಟು ಪ್ರತಿಯೊಂದು ಇದೆ. ಮುಂದ್ಗಡೆ ಮನೆಗೆ ಬಂದ್ಬಿಟ್ಟಿದ್ದಾರೆ, ಮುಂದ್ಗಡೆ ಮನೆಗೆ ಬಂದಿದ್ದಾರೆ ನೋಡಿ. ಇಲ್ಲೆಲ್ಲ ಸ್ಲಿಪ್ಪರ್ಸ್ ಗೀಪರ್ಸ್ ಎಲ್ಲ ಹಾಕೋಬಿಟ್ಟವ್ರೆ, ಬಾಗ್ಲು ಹಾಕೊಂಡು ಆರಾಮಾಗಿ ಓಡಾಡವ್ರೆ. ಬನ್ನಿ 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 ಬನ್ನಿ. ಇದು ಅಗ್ರಹಾರ ಪಾಳ್ಯ. ಯಾಕಪ್ಪ ಅಪ್ಪ? ಹಾಂ, ಇದು ಅಗ್ರಹಾರ ಪಾಳ್ಯ. ಎಲ್ಲ ಅಲರ್ಟ್ ಆಗೋಗಿದೆ. 02 ಅಲ್ಲೂ ನೋಡಿ, ಯಾರು ಏನೋ ಇದೆ, ಏನೋ ಪೂಜೆ ಗೀಜೆ ಮಾಡಿ ಹಾಕ್ತಿದ್ದ. ಇದೆಲ್ಲ ಅಲರ್ಟ್ ಆಗಿರೋದು, ಆಗೋಗಿದೆ. ಎಲ್ಲ ಮನೆ ಬಂದ್ಬಿಟ್ಟಿದ್ದಾರೆ. ನಾವು ಆಚೆ ಬರ್ತಾ ಇದ್ದೀವಿ. ಇದು ಸಿ ನೋಡಿ, ಇದು ಬಂದು ಡಿ. 1 2 3 4, 4 ಫ್ಲೋರ್. 1 2 3 4, 4 ಫ್ಲೋರ್. ಇದು ಸಿ ಬ್ಲಾಕ್. ಇದೇ ಥರ ನೋಡಿ, ಅಲ್ಲಿ ಗಂಟ ಇದೆ, ಅಲ್ಲಿ ಗಂಟ ಇದೆ. ಬ್ಯೂಟಿಫುಲ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒಂದು ರೋಡ್ ಇದು, ಪಕ್ಕದಲ್ಲಿ ಇನ್ನೊಂದು ರೋಡ್ ಇದೆ. ಅಗ್ರಹಾರ ಪಾಳ್ಯದು 2 ರೋಡ್ ಇದೆ. ಇದೊಂದು ರೋಡು, ಪಕ್ಕದ ರೋಡಲ್ಲಿ ಇನ್ನೊಂದು ಸೇಮ್ ಇದೇ ಥರ ಅದು ಇದೆ. ಆ ಕಡೆನೂ ತೋರಿಸ್ತೀನಿ. ಇಲ್ಲಿ ಅಗ್ರಹಾರ ಪಾಳ್ಯದಲ್ಲಿ ನೀವು ಬೇಕು ಅಂದರೆ ಎಂಟಿ ಇದ್ದರೆ ಇಲ್ಲೂ ತೊಗೊಬೋದು. ಇದನ್ನೆಲ್ಲ ತೋರಿಸಿದೆ ನಾನೀಗ ನೋಡಿ. ಇದು ಒಂದು ರೋಡು. ಇಲ್ಲಿ ಮನೆ ಖಾಲಿ ಇರೋದು ಡೌಟು ಅಂತೀರಾ?
ನಮಗೆ ಗೊತ್ತಿಲ್ಲ.
ಅಲ್ಲ, ಸಾಹೇಬ್ರು ಏನೋ ಹೇಳಿದ್ರು, ಏನೋ ಡೌಟು ಅಂತ.
ಹಂಗಂತ ಮಾಹಿತಿಗಳು ರಾಜೀವ್ ಗಾಂಧಿಗೆ ಹೋಗ್ಬೇಕು.
ಅದೇ 8ನೇ ಫ್ಲೋರು. ಒಂದು ಸೆಕೆಂಡು, ಗಾಡಿನಲ್ಲೇ ಹೋಗ್ಬಿಡೋಣ ಬರ್ರ ಅಂತ.
ಅಲ್ಲ ಸರ್, ಹಂಗೆ ಒಂದು ರೌಂಡ್ ಹಾಕೊಂಬರಕ್ಕೆ ಸರ್, ಆರಾಮ.
ಅದೇ ಗಾಡಿನಲ್ಲೇ ಒಂದು ರೌಂಡ್ ಹಾಕೊ ಬಂದ್ಬಿಟ್ರೆ ಬೆಸ್ಟು. ಹಿಂಗೆ ಹಾಕೊಂಡು ರೌಂಡು ಕ್ಲೀನಾಗಿ ಬಂದ್ಬಿಡೋಣ. ಗಾಡಿನಲ್ಲೇ ತೋರಿಸ್ಬಿಡ್ತೀನಿ, ಬೆಸ್ಟ್ ಅದು. DBS digital Bharat Seva.
ಈಗಲೇ ಕೊಡ್ತೀನಿ ಬನ್ನಿ, ಯಾಕೆ ಅಲ್ಲಿ ಗಂಟ ಕಳ್ಸೋದು, ಕೊಡಿ ಮೊಬೈಲ್ ಹಾಕ್ಕೊಡ್ತೀನಿ. ಈಗ ಹೇಳಿ ಸರ್, ಇಲ್ಲಿ ಫೆಸಿಲಿಟಿ ಹೆಂಗಿದೆ, ಏನು ಎತ್ತ?
ಅನುಕೂಲವಾಗಿದೆ ಸರ್ ಎಲ್ಲ, ನೀರಲ್ಲಾಗ್ಲಿ, ಕರೆಂಟಲ್ಲಾಗ್ಲಿ, ಆಮೇಲೆ ವಾತಾವರಣದಲ್ಲಾಗ್ಲಿ, ಉತ್ತಮವಾದ ರೀತಿಯ ಜೀವನ ಮಾಡ್ತಾ ಇದ್ದೀವಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಹಾಂ ಹಾಂ
ಸಾಹೇಬ್ರು ಬಂದಾರೆ.
ಹಾಂ ಹಾಂ ಹಾಂ
ಯಾವ್ದ್ರಲ್ಲೂ ರಿಸ್ಕ್ ಇಲ್ಲ, ಯಾವ್ದ್ರಲ್ಲೂ ತೊಂದರೆ ಇಲ್ಲ. ಬಂದು 10 ತಿಂಗಳಾಯ್ತು, 10 ತಿಂಗಳಿಂದ ನೆಮ್ಮದಿ ಇದೆ.
ಹೋಗ್ರಿ, ಇವಾಗ ಬಂದಿದ್ರ ತಪ್ಪು.
ಹಾಂ
ಹೊರಗಡೆ ಬಾಡಿಗೆ ಕಟ್ಟೋ ಯೋಚನೆ ಇಲ್ಲ, ಸ್ವಂತ ಮನೆ ಆಯ್ತು.
ಹಾಂ ಭಾಳ ಖುಷಿ ಆಯಿತು.
ಅರ್ಥ ಆಯ್ತಾ? ಭಾರಿ ಭಾರಿ ಖುಷಿಯಾಗಿದ್ದೀವಿ.
ಹಾಂ, ಮೆಟೀರಿಯಲ್ಸ್ ಎಲ್ಲ ಯಾವ ಥರ ಉಪಯೋಗಿಸಿದ್ದಾರೆ?
ಮೆಟೀರಿಯಲ್ ಎಲ್ಲ ಸೂಪರ್ ಕ್ವಾಲಿಟಿ.
ಎಲ್ಲ ಒಳ್ಳೆ ಕ್ವಾಲಿಟಿ.
ಬಿಲ್ಡಿಂಗ್ ಅಲ್ಲಿ ಏನು ಹೆಸರಿಡಂಗಿಲ್ಲ, ಬಿಲ್ಡಿಂಗ್ ಅಲ್ಲಿ ಹೆಸರಿಡಂಗಿಲ್ಲ.
ಓಕೆ.
Quality first class quality.
ಹಾಂ, ಸೆಕ್ಯೂರಿಟಿನೂ ತಲೆನೋವಿಲ್ಲ, ಯಾವ ಸೌಂಡ್ ಇಲ್ಲ ನೋಡಿ.
ನಮ್ದು ಏನ್ ಪ್ರಾಬ್ಲಮ್ ಇಲ್ಲ. ಸೆಕ್ಯೂರಿಟಿದಿಲ್ಲ, ಕರೆಂಟಿಂದಿಲ್ಲ, ನೀರಿನ ತಲೆನೋವಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಕಸದ ಗಾಡಿ ಆರಾಮಾಗಿ ಬರ್ತೈತೆ, ಕಸ ತಗೊಂಡೋಗುತ್ತೆ, ಕಸ ವಿಲೇವಾರಿ ಚೆನ್ನಾಗಿದೆ.
ಹಾಂ
ಇನ್ನು ಸೊಪ್ಪು ತರಕಾರಿ ಎಲ್ಲರೂ ಸೂಪರ್ ಆಗಿ ಬರ್ತಾರೆ, ಯಾವ್ದು ರಿಸ್ಕ್ ಇಲ್ಲ.
ಹಾಂ. ಇವರು ಸೊಪ್ಪಣ್ಣ ಅವರಾ?
ಹಾಲ್ನವ್ರು ಬರ್ತಾರೆ.
ಎಲ್ಲರೂ ಬರ್ತಾರೆ.
ಹಾಂ, ನಮಸ್ಕಾರ.
ಸ್ವಲ್ಪ.
ಏನು ಹೆಸರು?
ನಾಗರಾಜು.
ನಾಗರಾಜಣ್ಣ. ಇಲ್ಲೆಲ್ಲ ನೀವೇ ಸೊಪ್ಪು ಕೊಡೋದಾ?
ಹೌದು ಸರ್.
ಒಳ್ಳೇದು ಒಳ್ಳೇದು, ಭಾಳ ಒಳ್ಳೇದು, ಒಳ್ಳೆ ಸೇವೆ ಮಾಡ್ತಾ ಇದ್ದೀರಿ.
ಫ್ಲಿಪ್ಕಾರ್ಟು, ಝೊಮ್ಯಾಟೊ, ಸ್ವಿಗ್ಗಿ ಪ್ರತಿಯೊಂದು ಅನುಕೂಲನೂ ಇದೆ.
ಹಾಂ ಹಾಂ,
ಗ್ಯಾಸ್ ಸಿಲಿಂಡ್ರದ್ದು ಸೂಪರ್ ಇದೆ.
ಎಲ್ಲ ಚೆನ್ನಾಗಿದೆ. ಅಂದರೆ ಫಸ್ಟ್ ಆಫ್ ಆಲ್ ಇಲ್ಲಿ ಮೇನ್ ಏನಂತ ಅಂದರೆ, ಒಂದು ಸೌಂಡ್ ಪೊಲ್ಯೂಷನ್ ಇಲ್ಲ, ಇನ್ನೊಂದು ಏರ್ ಪೊಲ್ಯೂಷನ್ ಇಲ್ಲ.
ಝೊಮ್ಯಾಟೊ ಬರುತ್ತೆ, ಸ್ವಿಗ್ಗಿ, ಏರ್ ಪೊಲ್ಯೂಷನ್ ಇಲ್ಲ, ಸೌಂಡ್ ಪೊಲ್ಯೂಷನ್ ಇಲ್ಲ.
ಸೌಂಡ್ ಪೊಲ್ಯೂಷನ್ ಇಲ್ಲ, ಕಾಕಿ ಸೌಂಡ್ಗಳಿಲ್ಲ.
ಹೌದೌದೌದು, ಅದೆಲ್ಲ ಹೌದು.
ನೆಮ್ಮದಿಯಾಗಿ ಕಷ್ಟ ಸುಖ ಮಾತಾಡ್ಕೊಂಡು ನೋಡಿ, ಒಬ್ಬರ ಜೊತೆ ಒಬ್ಬರು ಕೂತ್ಕೊಂಡು ಆರಾಮಾಗಿದ್ದೀರಾ.
ಇಲ್ಲ, ಹೌದು ಸರ್.
ಈ ಪೇಟೆನಲ್ಲಿ ಎಲ್ಲರೂ ಮೊಬೈಲ್ ಇಟ್ಕೊಂಡು ದರಿದ್ರವಾಗಿ ಕೂತ್ಕೊಂಡಿರಲ್ಲ, ಎಲ್ಲ ಕಷ್ಟ ಸುಖ ಮಾತಾಡ್ತೀರಾ.
ಇದೊಂಥರ ಕಣಿವೆ ಮಧ್ಯೆ ಒಂದು ಊರಿದ್ದಂಗೆ, ಸ್ವಚ್ಛವಾದ ಗಾಳಿ, ಒಂದು ಉತ್ತಮವಾದ ವಾತಾವರಣ,
ಹಾಂ, ಒಂದು ಊರಿದ್ದಂಗೆ. ಹಾಂ, ಹೌದು, ಒಳ್ಳೆ ಆಲೋಚನೆ ಇರುವಂಥ ಬುದ್ಧಿ.
ಆಲೋಚನೆ.
ಹಾಂ, ನೋಡಿ ಅಲ್ಲೂ ಅಷ್ಟೇ, ನಮ್ಮ ತಾಯ್ದಿರೆಲ್ಲ ಕೂತಿದ್ದಾರೆ ಅಲ್ಲಿ, ನೆಮ್ಮದಿಯಾಗಿ ಕೂತಿದ್ದಾರೆ, ಭಾಳ ಖುಷಿ ಆಗುತ್ತೆ ನೋಡಿ ಕಷ್ಟ ಸುಖ.
ಆಯ್ತಿರೆಲ್ಲ ಆರಾಮಾಗಿದ್ದಾರೆ. ಮನೆಗೆ ಆಗಿದೆ ಗಣೇಶ.
ಹಾಂ, ಇಲ್ಲಿ ಗಣೇಶನೂ ಮಾಡಿದ್ರಂತೆ ನೋಡಿ.
ಮನೆಗಳು ಫಿಲ್ ಆಗಿದೆ ಇದು.
ಆಲ್ರೆಡಿ ಒಂದು 25-30 ಮನೆ ಇದ್ದಾವೆ.
ಇನ್ನೂ ಇದ್ದಾವೆ. Okay, very good.
ಬರೋರ್ಗು ಸ್ವಲ್ಪ ಸ್ಕೂಲ್ಗಳ್ದು ಅದು ಇದು
ನೋಡಿ,
ಎಲ್ಲ ತಗೊಂಡ್ಬಿಟ್ಟಿದ್ದಾರೆ, ಕೀ ತಗೊಂಡ್ ಮನೆಗೆ
ವ್ಯವಸ್ಥೆಗಳು ನೋಡ್ಕೊಂಡು ಬರ್ತಾರೆ.
ಓಕೆ.
ಹೋಗ್ತಾರೆ, ಬರ್ತಾ ಇಲ್ಲ.
ಯಾರು ಬಂದಿಲ್ಲ.
ಇಲ್ಲ ಇಲ್ಲ, ಟೈಮ್ ಇಲ್ಲ, ತಾಳಿ ಬಂದೆ, ಫಸ್ಟ್ ಮುಗಿಸ್ಕೊತೀನಿ. ನೋಡಿ, ನಾನು ಇಲ್ಲೇನೆ ಇವಾಗ ಒಂದು ರೌಂಡ್ನ ತೋರಿಸ್ಬಿಡ್ತೀನಿ ನಿಮಗೆ. ಎಲ್ಲ ಆಗೋಗಿದೆ ಇದು, ಎಲ್ಲ 4 ಫ್ಲೋರ್ಸ್ ಇದು, ಭಾಳ ಚೆನ್ನಾಗಿದೆ. ಒಂದು ರೌಂಡು, ಒಂದು ರೌಂಡು ನೋಡಿ ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಶಾಂತವಾದಂತಹ ವಾತಾವರಣ, ಭಾಳ ಖುಷಿ ಆಗತ್ತೆ. ನಮ್ಮ ಸರ್ಕಾರ ಮಾಡಿಕೊಟ್ಟಿರುವಂಥದ್ದು ಇದು. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡಿ. ನಾವು ಮನೆ ಕಟ್ಟಕ್ಕಾಗಲ್ಲ, ನಾವು ಮನೆ ತಗೊಳಕ್ಕಾಗಲ್ಲ ಅಂತ ಇರ್ತಾರಲ್ಲ, ಅಂಥವ್ರಿಗೆಲ್ಲರಿಗೂ ಇಲ್ಲೂ ತೋರಿಸ್ತೀನಿ. ಈ ಕಡೆ ನೋಡಿ, ಹಿಂದ್ಗಡೆ ಎಲ್ಲ ಜಾಗ ಇದೆ, ಕಾಂಪೌಂಡ್ ಇದೆ ನೋಡಿ. ಇಲ್ಲೂ ಹಿಂದೆ ಎಷ್ಟು ಜಾಗ ಇದೆ, ಇದನ್ನ ಕ್ಲೀನ್ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಆಯ್ತು. ನೋಡಿ, ಎಲ್ಲ ಮನೆಗಳು ಎಲ್ಲ ಅಲಾಟ್ ಆಗಿದೆ ಅಂತಾರೆ. ಯಾರು ಈಗ ಎಷ್ಟು ಜನ ಬರಬೇಕು ಅನ್ಕೊಂಡಿದ್ದಾರೆ, ಬಂದಿದ್ದಾರೆ ನೋಡಿ. ಇಲ್ಲೆಲ್ಲ ಮನೆಗಳಿದೆ, ಮನೆಗೆ ಬಂದಿದ್ದಾರೆ. ಈ ಕಡೆ ಇದೆ, ಈ ಕಡೆನೂ ಬಂದಿದ್ದಾರೆ, ಈ ಕಡೆ ಕಾರ್ನರು, ಈ ಕಡೆನೂ ಬಂದಿದ್ದಾರೆ. ಇಲ್ಲೂ ನೋಡಿ, ಇಲ್ಲೂ ಇದ್ದಾರೆ ನೋಡಿ. ಇಲ್ಲಿ ಕಾರ್ ಪಾರ್ಕ್ ಮಾಡ್ಕೊಬೋದು, ಇದೆಲ್ಲ ರೆಡಿ ಮಾಡ್ಕೊಂಡು. ಈ ಕಡೆ ಎಲ್ಲ ನೋಡಿ ಎಷ್ಟು ಜಾಗ ಇದೆ ನೋಡಿ, ಇಲ್ಲಿ ಇದೆ.
ಯಾವ ಥರ ಗಾಡಿ ನಿಲ್ಲಿಸ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ಜಾಗ, ಟಾಯ್ಲೆಟ್ ಫೆಸಿಲಿಟಿ ನೋಡಿ. ಹಿಂಗಿನ ಸುತ್ತ ಬಂದ್ರು ನಿಮ್ಗೆ ಮಸ್ತಿದೆ. ಈಗ ಇಲ್ಲಿಂದ ನಾವು ಬಿಳಿ ಜಾಜಿಗೆ ಹೊರಡೋಣ. ಓಕೆ, ಬಿಳಿ ಜಾಜಿ ಮುಗಿಸ್ಕೊಂಡು ಗಾಣಿಗರಲ್ಲಿ. ಸರಿ ಹೊರಡೋಣ. ಬಾಯ್ ಎಲ್ಲ, ಬಾಯ್ ಸ್ವಾಮಿ. ಭಾಳ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ತಿರ್ಗಾ ಬಂದು ಭೇಟಿ ಆಗೋಣ. ಹಾಂ ಹಾಂ ಇನ್ನೊಂದು 3 ದಿವ್ಸಕ್ಕೆ ಬರುತ್ತೆ.
ಇವಾಗ ಮಾಡಿ ಎಷ್ಟೊತ್ತಿಗೆ ಬರುತ್ತೆ?
ಹಾಂ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಸ್ವಾಮಿಗಳ್ದಂತೂ ಮಾಡಿದೆ, ಇನ್ನು ಯಾರ್ಯಾರು ಇದ್ದೀರಿ ಎಲ್ಲರೂ ಮಾಡ್ಕೊಳ್ಳಿ, ಆಯಿತಾ? ಅಣ್ಣ ಬರೋಣ ಅಣ್ಣ, ನೀನು ಇದೇ ಥರ ಸೇವೆ ಮಾಡ್ತಾರಣ್ಣ, ಭಾಳ ಒಳ್ಳೇದು. ಹಾಂ ಹಾಂ, ಬರ್ತೀವಿ ಅಣ್ಣ, ಬರ್ತೀವಿ ನಾವು. ಭಾಳ ಖುಷಿ ಆಯಿತು. ಹಾಂ,
ಈಗ ನಾವು ಬಿಳಿ ಜಾಜಿಗೆ ಹೊರಡೋಣ. ಓಕೆ, ಇಲ್ಲಿಂದ ಬರೀ 2 ಕಿಲೋಮೀಟರ್ ಇರೋದು. ಸ್ಟ್ರೈಟಾಗಿ ಹೋಗಿ ಅಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಬಿಳಿ ಜಾಜಿ ಮುಗಿಸ್ಕೊಂಡು ಆಮೇಲೆ ಗಾಣಿಗರಲ್ಲಿಗೆ ಹೋಗೋಣ.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗ್ಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.